ಇದು ವೆರಿ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಇದು D M K, Dravida Munnetra Kazhagam ಅಂತ ಅದರ ಹೆಸರು. ಡಿ ಎಮ್ ಕೆ ಅಂದರೆ ದ್ರಾವಿಡ ಮುನ್ನೇತ್ರ ಕಳಗಂ. ಆಮೇಲೆ ಡಿ ಎಮ್ ಕೆಯಲ್ಲಿ ಕರುಣಾನಿಧಿಗೆ ಮತ್ತು ಎಮ್ ಜಿ ರಾಮಚಂದ್ರನ್ ಅವರಿಗೆ ಬಿರುಕುಂಟಾಗತ್ತೆ. ಅವ್ರು ಪಾಕ್ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿ ಕಟ್ತಾರೆ, ಅದು ಅಣ್ಣಾ ಡಿ ಎಮ್ ಕೆ ಅಂತ ಆಗುತ್ತೆ. A D M K, Anna D M K, D M K Anna D M K, D M K Anna D M K ಅಂತ ಆಗುತ್ತೆ. ಈ ಡಿ ಎಮ್ ಕೆ ಇದೆಯಲ್ಲ, ಯಾವತ್ತೂ ಕೂಡ ಕಾಂಗ್ರೆಸ್ ಜೊತೆ ಇದ್ದಂಥ ಪಾರ್ಟಿ, ಈಗಲೂ ಕೂಡ ಇಂಡಿ ಮೈತ್ರಿಕೂಟದ ಒಂದು ಭಾಗ. ಈ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗಲೂ ಕೂಡ ಅದರ ಭಾಗ ಆಗಿತ್ತು. ದೊಡ್ಡ ದೊಡ್ಡ ಪೋಸ್ಟ್ಗಳು ಅವರಿಗೆ ಸಿಕ್ಕಿತ್ತು. ಇಲ್ಲೊಂದು ಒಂದು ಕಾಮ್ ಒಂದು ಒಂದೊಂದು ಮಜಾ ಇದೆ ಕೇಳಿ. ಭಾರತೀಯ ರೂಪಾಯಿ ಚಿಹ್ನೆಯನ್ನೇ ಈಗ stalin ಅವರು ಬದಲಿಸಿದ್ದಾರೆ. ಚಿಹ್ನೆ ಬದಲು ತಮಿಳಿನ ರು ಪದ ಬಳಸಿದ್ದಾರೆ. ರು ತಮಿಳಲ್ಲಿ ಏನು ಬರುತ್ತೆ, ಈಗ ಇದಿದೆಯಲ್ಲ ಇದು ಹಿಂದಿ ಅಂತ ಅವ್ರು ಹೇಳೋದು, ಆ ಮೇಲ್ಗಡೆ ಬರುತ್ತೆ ರು ಅಂತೇಳಿ ತಮಿಳಲ್ಲಿ ಏನು ಬರೀ ಅದನ್ನು ಬರೆದಿದ್ದಾರೆ. ರೂಪಾಯಿ ಚಿಹ್ನೆ ವಿಚಾರದಲ್ಲಿ ವಿಪಕ್ಷಗಳು ಭಯಂಕರ ನಾಟಕ ಆಡ್ತಾ ಇದೆ. ಯಾಕೆ ಅಂತಂದರೆ ಎರಡು ಸಾವಿರದ ಹತ್ತರಲ್ಲಿ ರೂಪಾಯಿಗೆ ಪ್ರತ್ಯೇಕ ಚಿಹ್ನೆ ರಚನೆ ಮಾಡಬೇಕು ಅಂತ ಬರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಯಾರಿತ್ತು? ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆಗ ರೂಪಾಯಿಗೆ ಪ್ರತ್ಯೇಕ ಒಂದು ಚಿಹ್ನೆ ರಚನೆ, ನಮ್ಮಲ್ಲಿ ಒಂದು ಚಿಹ್ನೆ ಅಂತಿರಲಿಲ್ಲ, ಚಿಹ್ನೆ ರಚನೆ ಮಾಡೋಣ. ಆಗ ಮನಮೋಹನ್ ಸಿಂಗ್ ಅವರು ಒಂದು ಸ್ಪರ್ಧೆ ಹಮ್ಮಿಕೊಂಡಿದ್ರು. ಅದಕ್ಕೆ ಒಂದು ಒಳ್ಳೆ ಸಿಂಬಲ್ ಕೊಡಿ, ಅದಕ್ಕೊಂದು ದುಡ್ಡು ಕೊಡ್ತೀವಿ ಅಂತ. ಈಗ ನಾವು ಹೇಳ್ತೀವಲ್ಲ, ಮೆಟ್ರೋಗೊಂದು ಒಳ್ಳೆ ಹೆಸರು ಕೊಡಿ, ಬೆಂಗಳೂರಿಗೊಂದು ಹೆಸರು ಕೊಡಿ, ಅಂಗಡಿಗೊಂದು, ಮಕ್ಳಿಗೆ, ಆ ಥರ ಎರಡೂವರೆ ಲಕ್ಷ ರೂಪಾಯಿ ಸಿ ಪಿ ಎಮ್ ಮಾಡಿದ್ದು. ಆಗ ಉದಯ್ ಕುಮಾರ್ ಅನ್ನೋರು ಒಂದು ವಿನ್ಯಾಸ ಮಾಡ್ತಾರೆ, ಅದನ್ನು ಕೇಂದ್ರದ ಯು ಪಿ ಎ ಸರ್ಕಾರ ಮಾನ್ಯ ಮಾಡುತ್ತೆ. ವಿನ್ಯಾಸಕಾರರಿಗೆ ಎರಡೂವರೆ ಲಕ್ಷ ರೂಪಾಯಿ ಬಹುಮಾನ ಕೊಟ್ಟಿತ್ತು ಕಾಂಗ್ರೆಸ್, ತುಂಬ ಚೆನ್ನಾಗಿದೆ ರೂಪಾಯಿ ಅಂತಂದ್ಬಿಟ್ಟು. ಆಗ ಯು ಪಿ ಎ ಸರ್ಕಾರದ ಭಾಗವಾಗಿತ್ತು ಡಿ ಎಮ್ ಕೆ, ಈಗ ಇಂಡಿ ಭಾಗ ಇದ್ದಂಗೆ. ಈ ಉದಯ್ ಕುಮಾರ್ ಅಂತ ಇದಾರಲ್ಲ, ಎರಡೂವರೆ ಲಕ್ಷ ಪಡೆದ್ರಲ್ಲ, ಅವರ ತಂದೆ ಡಿ ಎಮ್ ಕೆ ಶಾಸಕರಾಗಿದ್ದರು. ಅಂದರೆ ಡಿ ಎಮ್ ಕೆ ಶಾಸಕರ ಮಗನೇ, ಅಥವಾ ಅದು ಬಿಟ್ಟಾಕಿ, ಅರೆ ಪಾರ್ಟಿ ಯಾವುದಿದ್ರು ಮಗ ಅಪ್ಪ ಮಗ ಒಂದೇ ಪಾರ್ಟಿ ಅಂತ ಏನು ಹೇಳಬೇಕಾಗಿಲ್ಲ. ಬಟ್ ವಿಷಯ ಏನಪ್ಪ ಅಂತಂದರೆ, ಈ ರು ಅಂತ ಇದೆಯಲ್ಲ ಹಿಂದಿಯಲ್ಲಿ, ಅದನ್ನು ಕೊಟ್ಟಿದ್ದೆ Tamil Nadu ಅಂತ. ನಮಗೊಂದು ಹೆಮ್ಮೆ ಇರುತ್ತೆ ಗೊತ್ತಾ, ನಾವು ಕೊಟ್ಟಿದ್ದು. ಈಗ ವಿಶ್ವಕ್ಕೆ ಸೊನ್ನೆಯನ್ನು ಕೊಟ್ಟಿದ್ದು ನಾವು ಅಂತ ಒಂದಿರುತ್ತಲ್ವ. ಹಾಗೆಯೇ ನಮಗೊಂದು ಯೋಗ ಅಥವಾ ಆಯಾಯ ಈಗ ಯಾವುದು ಆ ಒಂದು ದಂಡ ಇತ್ತಲ್ಲ ಅವತ್ತು, ರಾಜದಂಡ, ಅದು ತಮಿಳ್ನಾಡದು ಅಂತೇಳಿ ಭಾಳ ಹೆಮ್ಮೆ ಇತ್ತು. ಅಂದರೆ ಅದನ್ನು ಅಲ್ಲಿಟ್ಟಾಗ ಸೆಂಗೋಲ್. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂ ಧರ್ಮಲಿಂಗಂ ರಿಷಿವಂದ್ಯಂನಲ್ಲಿ ಗೆದ್ದಿದ್ರು. ತಮಿಳಿಗನೇ ರಚಿಸಿದ್ದ ಚಿಹ್ನೆಯನ್ನು ತಿರಸ್ಕರಿಸಿದ ಇದೀಗ Tamil Nadu ಸರ್ಕಾರ ಅಂತೇಳಿ. ಈಗ ಇದು ಅಲ್ಲಿಗೆ ಬಂದಿದೆ. ತಮಿಳು ಹಿಂದಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೇ ಕೊಟ್ಟಿದ್ದಪ್ಪ ಈ ಹಿಂದೆ, ಅದನ್ನು ತಿರಸ್ಕಾರ ಮಾಡಿದ್ದೀವಿ ಮಾಡಿದ್ದೀರಿ ಅಂತೇಳಿ. ಸೊ ಇದೇನಾಗಿದೆ, ಒಂದು ಕಾನ್ಫ್ಲಿಕ್ಟ್ಗೆ ಶುರುವಾಗಿದೆ. ಹೇ, ನಾವೇ ಕೊಟ್ಟಿದ್ದಲ್ವ Tamil Nadu, ಅಲ್ಲಿ ರೂ ಅಂತ ಇದ್ದಿದ್ರೆ ಇಡೀ ಭಾರತದಲ್ಲಿ ಅದು ಯಾರ್ದು ಚಿಹ್ನೆ ಅಂತಂದರೆ ತಮಿಳ್ನಾಡಿನವನು ಕೊಟ್ಟಂಥ ಚಿಹ್ನೆ ಅಂತ ಆಗ್ತಾ ಇತ್ತಲ್ಲ, ಇದು ಹಿಂಗಾಗ್ಬಿಟ್ಟಿದೆಯಲ್ಲ ಅಂತ, ಇದ್ಯಾವ ಸೀಮೆ ನ್ಯಾಯ ಅಂತ ಜನಸಾಮಾನ್ಯರು ಮಾತಾಡ್ಕೋತಾ ಇದ್ದಾರೆ.
ಇದು ವೆರಿ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಇದು D M K, Dravida Munnetra Kazhagam ಅಂತ ಅದರ ಹೆಸರು. ಡಿ ಎಮ್ ಕೆ ಅಂದರೆ ದ್ರಾವಿಡ ಮುನ್ನೇತ್ರ ಕಳಗಂ. ಆಮೇಲೆ ಡಿ ಎಮ್ ಕೆಯಲ್ಲಿ ಕರುಣಾನಿಧಿಗೆ ಮತ್ತು ಎಮ್ ಜಿ ರಾಮಚಂದ್ರನ್ ಅವರಿಗೆ ಬಿರುಕುಂಟಾಗತ್ತೆ. ಅವ್ರು ಪಾಕ್ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿ ಕಟ್ತಾರೆ, ಅದು ಅಣ್ಣಾ ಡಿ ಎಮ್ ಕೆ ಅಂತ ಆಗುತ್ತೆ. A D M K, Anna D M K, D M K Anna D M K, D M K Anna D M K ಅಂತ ಆಗುತ್ತೆ. ಈ ಡಿ ಎಮ್ ಕೆ ಇದೆಯಲ್ಲ, ಯಾವತ್ತೂ ಕೂಡ ಕಾಂಗ್ರೆಸ್ ಜೊತೆ ಇದ್ದಂಥ ಪಾರ್ಟಿ, ಈಗಲೂ ಕೂಡ ಇಂಡಿ ಮೈತ್ರಿಕೂಟದ ಒಂದು ಭಾಗ. ಈ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗಲೂ ಕೂಡ ಅದರ ಭಾಗ ಆಗಿತ್ತು. ದೊಡ್ಡ ದೊಡ್ಡ ಪೋಸ್ಟ್ಗಳು ಅವರಿಗೆ ಸಿಕ್ಕಿತ್ತು. ಇಲ್ಲೊಂದು ಒಂದು ಕಾಮ್ ಒಂದು ಒಂದು ಮಜಾ ಇದೆ ಕೇಳಿ. ಭಾರತೀಯ ರೂಪಾಯಿ ಚಿಹ್ನೆಯನ್ನೇ ಈಗ stalin ಅವರು ಬದಲಿಸಿದ್ದಾರೆ. ಚಿಹ್ನೆ ಬದಲು ತಮಿಳಿನ ರು ಪದ ಬಳಸಿದ್ದಾರೆ. ರು ತಮಿಳಲ್ಲಿ ಏನು ಬರುತ್ತೆ, ಈಗ ಇದಿದೆಯಲ್ಲ, ಇದು ಹಿಂದಿ ಅಂತ ಅವ್ರು ಹೇಳೋದು, ಆ ಮೇಲ್ಗಡೆ ಬರುತ್ತೆ ರು ಅಂತೇಳಿ ತಮಿಳಲ್ಲಿ ಏನು ಬರೀ ಅದನ್ನು ಬರೆದಿದ್ದಾರೆ. ರೂಪಾಯಿ ಚಿಹ್ನೆ ವಿಚಾರದಲ್ಲಿ ವಿಪಕ್ಷಗಳು ಭಯಂಕರ ನಾಟಕ ಆಡ್ತಾ ಇದೆ. ಯಾಕೆ ಅಂತಂದರೆ ಎರಡು ಸಾವಿರದ ಹತ್ತರಲ್ಲಿ ರೂಪಾಯಿಗೆ ಪ್ರತ್ಯೇಕ ಚಿಹ್ನೆ ರಚನೆ ಮಾಡಬೇಕು ಅಂತ ಬರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಯಾರಿತ್ತು? ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆಗ ರೂಪಾಯಿಗೆ ಪ್ರತ್ಯೇಕ ಒಂದು ಚಿಹ್ನೆ ರಚನೆ, ನಮ್ಮಲ್ಲಿ ಒಂದು ಚಿಹ್ನೆ ಅಂತಿರಲಿಲ್ಲ, ಚಿಹ್ನೆ ರಚನೆ ಮಾಡೋಣ. ಆಗ ಮನಮೋಹನ್ ಸಿಂಗ್ ಅವರು ಒಂದು ಸ್ಪರ್ಧೆ ಹಮ್ಮಿಕೊಂಡಿದ್ರು. ಅದಕ್ಕೆ ಒಂದು ಒಳ್ಳೆ ಸಿಂಬಲ್ ಕೊಡಿ, ಅದಕ್ಕೊಂದು ದುಡ್ಡು ಕೊಡ್ತೀವಿ ಅಂತ. ಈಗ ನಾವು ಹೇಳ್ತೀವಲ್ಲ, ಮೆಟ್ರೋಗೊಂದು ಒಳ್ಳೆ ಹೆಸರು ಕೊಡಿ, ಬೆಂಗಳೂರಿಗೊಂದು ಹೆಸರು ಕೊಡಿ, ಅಂಗಡಿಗೊಂದು ಮಕ್ಕಳಿಗೆ, ಆ ಥರ ಎರಡೂವರೆ ಲಕ್ಷ ರೂಪಾಯಿ ಸಿ ಪಿ ಎಮ್ ಮಾಡಿದ್ದು. ಆಗ ಉದಯ್ ಕುಮಾರ್ ಅನ್ನೋರು ಒಂದು ವಿನ್ಯಾಸ ಮಾಡ್ತಾರೆ, ಅದನ್ನು ಕೇಂದ್ರದ ಯು ಪಿ ಎ ಸರ್ಕಾರ ಮಾನ್ಯ ಮಾಡುತ್ತೆ. ವಿನ್ಯಾಸಕಾರರಿಗೆ ಎರಡೂವರೆ ಲಕ್ಷ ರೂಪಾಯಿ ಬಹುಮಾನ ಕೊಟ್ಟಿತ್ತು ಕಾಂಗ್ರೆಸ್, ತುಂಬ ಚೆನ್ನಾಗಿದೆ ರೂಪಾಯಿ ಅಂತಂದ್ಬಿಟ್ಟು. ಆಗ ಯು ಪಿ ಎ ಸರ್ಕಾರದ ಭಾಗವಾಗಿತ್ತು ಡಿ ಎಮ್ ಕೆ, ಈಗ ಇಂಡಿ ಭಾಗ ಇದ್ದಂಗೆ. ಈ ಉದಯ್ ಕುಮಾರ್ ಅಂತ ಇದಾರಲ್ಲ, ಎರಡೂವರೆ ಲಕ್ಷ ಪಡೆದ್ರಲ್ಲ, ಅವರ ತಂದೆ ಡಿ ಎಮ್ ಕೆ ಶಾಸಕರಾಗಿದ್ದರು. ಅಂದರೆ ಡಿ ಎಮ್ ಕೆ ಶಾಸಕರ ಮಗನೇ, ಅಥವಾ ಅದು ಬಿಟ್ಟಾಕಿ, ಅರೆ ಪಾರ್ಟಿ ಯಾವುದಿದ್ರು ಮಗ ಅಪ್ಪ ಮಗ ಒಂದೇ ಪಾರ್ಟಿ ಅಂತ ಏನು ಹೇಳಬೇಕಾಗಿಲ್ಲ. ಬಟ್ ವಿಷಯ ಏನಪ್ಪ ಅಂತಂದರೆ, ಈ ರು ಅಂತ ಇದೆಯಲ್ಲ ಹಿಂದಿಯಲ್ಲಿ, ಅದನ್ನು ಕೊಟ್ಟಿದ್ದೆ Tamil Nadu ಅಂತ. ನಮಗೊಂದು ಹೆಮ್ಮೆ ಇರುತ್ತೆ ಗೊತ್ತಾ, ನಾವು ಕೊಟ್ಟಿದ್ದು, ಈಗ ವಿಶ್ವಕ್ಕೆ ಸೊನ್ನೆಯನ್ನು ಕೊಟ್ಟಿದ್ದು ನಾವು ಅಂತ ಒಂದಿರುತ್ತಲ್ವ. ಹಾಗೆಯೇ ನಮಗೊಂದು ಯೋಗ ಅಥವಾ ಆಯಾಯ ಈಗ ಯಾವುದು ಆ ಒಂದು ದಂಡ ಇತ್ತಲ್ಲ ಅವತ್ತು, ರಾಜದಂಡ, ಅದು ತಮಿಳ್ನಾಡದ್ದು ಅಂತೇಳಿ ಭಾಳ ಹೆಮ್ಮೆ ಇತ್ತು. ಅಂದರೆ ಅದನ್ನು ಅಲ್ಲಿಟ್ಟಾಗ ಸೆಂಗೋಲ್. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂ ಧರ್ಮಲಿಂಗಂ ರಿಷಿವಂದ್ಯಂನಲ್ಲಿ ಗೆದ್ದಿದ್ರು. ತಮಿಳಿಗನೇ ರಚಿಸಿದ್ದ ಚಿಹ್ನೆಯನ್ನು ತಿರಸ್ಕರಿಸಿದ ಇದೀಗ Tamil Nadu ಸರ್ಕಾರ ಅಂತೇಳಿ. ಈಗ ಇದು ಅಲ್ಲಿಗೆ ಬಂದಿದೆ. ತಮಿಳು ಹಿಂದಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೇ ಕೊಟ್ಟಿದ್ದಪ್ಪ ಈ ಹಿಂದೆ, ಅದನ್ನು ತಿರಸ್ಕಾರ ಮಾಡಿದ್ದೀವಿ ಮಾಡಿದ್ದೀರಿ ಅಂತೇಳಿ. ಸೊ ಇದೇನಾಗಿದೆ, ಒಂದು ಕಾನ್ಫ್ಲಿಕ್ಟ್ಗೆ ಶುರುವಾಗಿದೆ. ಹೇ, ನಾವೇ ಕೊಟ್ಟಿದ್ದಲ್ವ Tamil Nadu, ಅಲ್ಲಿ ರೂ ಅಂತ ಇದ್ದಿದ್ರೆ ಇಡೀ ಭಾರತದಲ್ಲಿ ಅದು ಯಾರ್ದು ಚಿಹ್ನೆ ಅಂತಂದರೆ ತಮಿಳ್ನಾಡಿನವನು ಕೊಟ್ಟಂಥ ಚಿಹ್ನೆ ಅಂತ ಆಗ್ತಾ ಇತ್ತಲ್ಲ, ಇದು ಹಿಂಗಾಗ್ಬಿಟ್ಟಿದೆಯಲ್ಲ ಅಂತ, ಇದ್ಯಾವ ಸೀಮೆ ನ್ಯಾಯ ಅಂತ ಜನಸಾಮಾನ್ಯರು ಮಾತಾಡ್ಕೋತಾ ಇದ್ದಾರಂತೆ.
ಇದು ವೆರಿ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಇದು D M K, Dravida Munnetra Kazhagam ಅಂತ ಅದರ ಹೆಸರು. ಡಿ ಎಂ ಕೆ ಅಂದರೆ ದ್ರಾವಿಡ ಮುನ್ನೇತ್ರ ಕಳಗಂ. ಆಮೇಲೆ ಡಿ ಎಂ ಕೆಯಲ್ಲಿ ಕರುಣಾನಿಧಿಗೆ ಮತ್ತು ಎಂ ಜಿ ರಾಮಚಂದ್ರನ್ ಅವರಿಗೆ ಬಿರುಕುಂಟಾಗತ್ತೆ. ಅವ್ರು ಪಾಕ್ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿ ಕಟ್ತಾರೆ, ಅದು ಅಣ್ಣಾ ಡಿ ಎಂ ಕೆ ಅಂತ ಆಗುತ್ತೆ. A D M K, Anna D M K, D M K Anna D M K, D M K Anna D M K ಅಂತ ಆಗುತ್ತೆ. ಈ ಡಿ ಎಂ ಕೆ ಇದೆಯಲ್ಲ, ಯಾವತ್ತೂ ಕೂಡ ಕಾಂಗ್ರೆಸ್ ಜೊತೆ ಇದ್ದಂಥ ಪಾರ್ಟಿ, ಈಗಲೂ ಕೂಡ ಇಂಡಿ ಮೈತ್ರಿಕೂಟದ ಒಂದು ಭಾಗ. ಈ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗಲೂ ಕೂಡ ಅದರ ಭಾಗ ಆಗಿತ್ತು. ದೊಡ್ಡ ದೊಡ್ಡ ಪೋಸ್ಟ್ಗಳು ಅವರಿಗೆ ಸಿಕ್ಕಿತ್ತು. ಇಲ್ಲೊಂದು ಒಂದು ಕಾಮ್ ಒಂದು ಒಂದೊಂದು ಮಜಾ ಇದೆ ಕೇಳಿ. ಭಾರತೀಯ ರೂಪಾಯಿ ಚಿಹ್ನೆಯನ್ನೇ ಈಗ stalin ಅವರು ಬದಲಿಸಿದ್ದಾರೆ. ಚಿಹ್ನೆ ಬದಲು ತಮಿಳಿನ ರು ಪದ ಬಳಸಿದ್ದಾರೆ. ರು ತಮಿಳಲ್ಲಿ ಏನು ಬರುತ್ತೆ, ಈಗ ಇದಿದೆಯಲ್ಲ, ಇದು ಹಿಂದಿ ಅಂತ ಅವ್ರು ಹೇಳೋದು, ಆ ಮೇಲ್ಗಡೆ ಬರುತ್ತೆ ರು ಅಂತೇಳಿ ತಮಿಳಲ್ಲಿ ಏನು ಬರೀ ಅದನ್ನು ಬರೆದಿದ್ದಾರೆ. ರೂಪಾಯಿ ಚಿಹ್ನೆ ವಿಚಾರದಲ್ಲಿ ವಿಪಕ್ಷಗಳು ಭಯಂಕರ ನಾಟಕ ಆಡ್ತಾ ಇದೆ. ಯಾಕೆ ಅಂತಂದರೆ ಎರಡು ಸಾವಿರದ ಹತ್ತರಲ್ಲಿ ರೂಪಾಯಿಗೆ ಪ್ರತ್ಯೇಕ ಚಿಹ್ನೆ ರಚನೆ ಮಾಡಬೇಕು ಅಂತ ಬರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಯಾರಿತ್ತು? ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆಗ ರೂಪಾಯಿಗೆ ಪ್ರತ್ಯೇಕ ಒಂದು ಚಿಹ್ನೆ ರಚನೆ, ನಮ್ಮಲ್ಲಿ ಒಂದು ಚಿಹ್ನೆ ಅಂತಿರಲಿಲ್ಲ, ಚಿಹ್ನೆ ರಚನೆ ಮಾಡೋಣ. ಆಗ ಮನಮೋಹನ್ ಸಿಂಗ್ ಅವರು ಒಂದು ಸ್ಪರ್ಧೆ ಹಮ್ಮಿಕೊಂಡಿದ್ರು. ಅದಕ್ಕೆ ಒಂದು ಒಳ್ಳೆ ಸಿಂಬಲ್ ಕೊಡಿ, ಅದಕ್ಕೊಂದು ದುಡ್ಡು ಕೊಡ್ತೀವಿ ಅಂತ. ಈಗ ನಾವು ಹೇಳ್ತೀವಲ್ಲ, ಮೆಟ್ರೋಗೊಂದು ಒಳ್ಳೆ ಹೆಸರು ಕೊಡಿ, ಬೆಂಗಳೂರಿಗೊಂದು ಹೆಸರು ಕೊಡಿ, ಅಂಗಡಿಗೊಂದು, ಮಕ್ಳಿಗೆ, ಆ ಥರ ಎರಡೂವರೆ ಲಕ್ಷ ರೂಪಾಯಿ ಸಿ ಪಿ ಎಂ ಮಾಡಿದ್ದು. ಆಗ ಉದಯ್ ಕುಮಾರ್ ಅನ್ನೋರು ಒಂದು ವಿನ್ಯಾಸ ಮಾಡ್ತಾರೆ, ಅದನ್ನು ಕೇಂದ್ರದ ಯು ಪಿ ಎ ಸರ್ಕಾರ ಮಾನ್ಯ ಮಾಡುತ್ತೆ. ವಿನ್ಯಾಸಕಾರರಿಗೆ ಎರಡೂವರೆ ಲಕ್ಷ ರೂಪಾಯಿ ಬಹುಮಾನ ಕೊಟ್ಟಿತ್ತು ಕಾಂಗ್ರೆಸ್, ತುಂಬ ಚೆನ್ನಾಗಿದೆ ರೂಪಾಯಿ ಅಂತಂದ್ಬಿಟ್ಟು. ಆಗ ಯು ಪಿ ಎ ಸರ್ಕಾರದ ಭಾಗವಾಗಿತ್ತು ಡಿ ಎಂ ಕೆ, ಈಗ ಇಂಡಿ ಭಾಗ ಇದ್ದಂಗೆ. ಈ ಉದಯ್ ಕುಮಾರ್ ಅಂತ ಇದಾರಲ್ಲ, ಎರಡೂವರೆ ಲಕ್ಷ ಪಡೆದ್ರಲ್ಲ, ಅವರ ತಂದೆ ಡಿ ಎಂ ಕೆ ಶಾಸಕರಾಗಿದ್ದರು. ಅಂದರೆ ಡಿ ಎಂ ಕೆ ಶಾಸಕರ ಮಗನೇ, ಅಥವಾ ಅದು ಬಿಟ್ಟಾಕಿ, ಅರೆ ಪಾರ್ಟಿ ಯಾವುದಿದ್ರು ಮಗ ಅಪ್ಪ ಮಗ ಒಂದೇ ಪಾರ್ಟಿ ಅಂತ ಏನು ಹೇಳಬೇಕಾಗಿಲ್ಲ. ಬಟ್ ವಿಷಯ ಏನಪ್ಪ ಅಂತಂದರೆ, ಈ ರು ಅಂತ ಇದೆಯಲ್ಲ ಹಿಂದಿಯಲ್ಲಿ, ಅದನ್ನು ಕೊಟ್ಟಿದ್ದೆ Tamil Nadu ಅಂತ. ನಮಗೊಂದು ಹೆಮ್ಮೆ ಇರುತ್ತೆ ಗೊತ್ತಾ, ನಾವು ಕೊಟ್ಟಿದ್ದು. ಈಗ ವಿಶ್ವಕ್ಕೆ ಸೊನ್ನೆಯನ್ನು ಕೊಟ್ಟಿದ್ದು ನಾವು ಅಂತ ಒಂದಿರುತ್ತಲ್ವ. ಹಾಗೆಯೇ ನಮಗೊಂದು ಯೋಗ ಅಥವಾ ಆಯಾಯ ಈಗ ಯಾವುದು ಆ ಒಂದು ದಂಡ ಇತ್ತಲ್ಲ ಅವತ್ತು, ರಾಜದಂಡ, ಅದು ತಮಿಳ್ನಾಡದು ಅಂತೇಳಿ ಭಾಳ ಹೆಮ್ಮೆ ಇತ್ತು. ಅಂದರೆ ಅದನ್ನು ಅಲ್ಲಿಟ್ಟಾಗ ಸೆಂಗೋಲ್. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂ ಧರ್ಮಲಿಂಗಂ ರಿಷಿವಂದ್ಯಂನಲ್ಲಿ ಗೆದ್ದಿದ್ರು. ತಮಿಳಿಗನೇ ರಚಿಸಿದ್ದ ಚಿಹ್ನೆಯನ್ನು ತಿರಸ್ಕರಿಸಿದ ಇದೀಗ Tamil Nadu ಸರ್ಕಾರ ಅಂತೇಳಿ. ಈಗ ಇದು ಅಲ್ಲಿಗೆ ಬಂದಿದೆ. ತಮಿಳು ಹಿಂದಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೇ ಕೊಟ್ಟಿದ್ದಪ್ಪ ಈ ಹಿಂದೆ, ಅದನ್ನು ತಿರಸ್ಕಾರ ಮಾಡಿದ್ದೀವಿ ಮಾಡಿದ್ದೀರಿ ಅಂತೇಳಿ. ಸೊ ಇದೇನಾಗಿದೆ, ಒಂದು ಕಾನ್ಫ್ಲಿಕ್ಟ್ಗೆ ಶುರುವಾಗಿದೆ. ಹೇ, ನಾವೇ ಕೊಟ್ಟಿದ್ದಲ್ವ Tamil Nadu, ಅಲ್ಲಿ ರೂ ಅಂತ ಇದ್ದಿದ್ರೆ ಇಡೀ ಭಾರತದಲ್ಲಿ ಅದು ಯಾರ್ದು ಚಿಹ್ನೆ ಅಂತಂದರೆ ತಮಿಳ್ನಾಡಿನವನು ಕೊಟ್ಟಂಥ ಚಿಹ್ನೆ ಅಂತ ಆಗ್ತಾ ಇತ್ತಲ್ಲ, ಇದು ಹಿಂಗಾಗ್ಬಿಟ್ಟಿದೆಯಲ್ಲ ಅಂತ, ಇದ್ಯಾವ ಸೀಮೆ ನ್ಯಾಯ ಅಂತ ಜನಸಾಮಾನ್ಯರು ಮಾತಾಡ್ಕೋತಾ ಇದ್ದಾರೆ ಅಂತ.
ಇದು ವೆರಿ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಇದು D M K, Dravida Munnetra Kazhagam ಅಂತ ಅದರ ಹೆಸರು. ಡಿ ಎಮ್ ಕೆ ಅಂದರೆ ದ್ರಾವಿಡ ಮುನ್ನೇತ್ರ ಕಳಗಂ. ಆಮೇಲೆ ಡಿ ಎಮ್ ಕೆಯಲ್ಲಿ ಕರುಣಾನಿಧಿಗೆ ಮತ್ತು ಎಮ್ ಜಿ ರಾಮಚಂದ್ರನ್ ಅವರಿಗೆ ಬಿರುಕುಂಟಾಗತ್ತೆ. ಅವ್ರು ಪಾಕ್ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿ ಕಟ್ತಾರೆ, ಅದು ಅಣ್ಣಾ ಡಿ ಎಮ್ ಕೆ ಅಂತ ಆಗುತ್ತೆ. A D M K, Anna D M K, D M K Anna D M K, D M K Anna D M K ಅಂತ ಆಗುತ್ತೆ. ಈ ಡಿ ಎಮ್ ಕೆ ಇದೆಯಲ್ಲ, ಯಾವತ್ತೂ ಕೂಡ ಕಾಂಗ್ರೆಸ್ ಜೊತೆ ಇದ್ದಂಥ ಪಾರ್ಟಿ, ಈಗಲೂ ಕೂಡ ಇಂಡಿ ಮೈತ್ರಿಕೂಟದ ಒಂದು ಭಾಗ. ಈ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗಲೂ ಕೂಡ ಅದರ ಭಾಗ ಆಗಿತ್ತು. ದೊಡ್ಡ ದೊಡ್ಡ ಪೋಸ್ಟ್ಗಳು ಅವರಿಗೆ ಸಿಕ್ಕಿತ್ತು. ಇಲ್ಲೊಂದು ಒಂದು ಕಾಮ್ ಒಂದು ಒಂದೊಂದು ಮಜಾ ಇದೆ ಕೇಳಿ. ಭಾರತೀಯ ರೂಪಾಯಿ ಚಿಹ್ನೆಯನ್ನೇ ಈಗ stalin ಅವರು ಬದಲಿಸಿದ್ದಾರೆ. ಚಿಹ್ನೆ ಬದಲು ತಮಿಳಿನ ರು ಪದ ಬಳಸಿದ್ದಾರೆ. ರು ತಮಿಳಲ್ಲಿ ಏನು ಬರುತ್ತೆ, ಈಗ ಇದಿದೆಯಲ್ಲ, ಇದು ಹಿಂದಿ ಅಂತ ಅವ್ರು ಹೇಳೋದು, ಆ ಮೇಲ್ಗಡೆ ಬರುತ್ತೆ ರು ಅಂತೇಳಿ ತಮಿಳಲ್ಲಿ ಏನು ಬರೀ ಅದನ್ನು ಬರೆದಿದ್ದಾರೆ. ರೂಪಾಯಿ ಚಿಹ್ನೆ ವಿಚಾರದಲ್ಲಿ ವಿಪಕ್ಷಗಳು ಭಯಂಕರ ನಾಟಕ ಆಡ್ತಾ ಇದೆ. ಯಾಕೆ ಅಂತಂದರೆ ಎರಡು ಸಾವಿರದ ಹತ್ತರಲ್ಲಿ ರೂಪಾಯಿಗೆ ಪ್ರತ್ಯೇಕ ಚಿಹ್ನೆ ರಚನೆ ಮಾಡಬೇಕು ಅಂತ ಬರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಯಾರಿತ್ತು? ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆಗ ರೂಪಾಯಿಗೆ ಪ್ರತ್ಯೇಕ ಒಂದು ಚಿಹ್ನೆ ರಚನೆ, ನಮ್ಮಲ್ಲಿ ಒಂದು ಚಿಹ್ನೆ ಅಂತಿರಲಿಲ್ಲ, ಚಿಹ್ನೆ ರಚನೆ ಮಾಡೋಣ. ಆಗ ಮನಮೋಹನ್ ಸಿಂಗ್ ಅವರು ಒಂದು ಸ್ಪರ್ಧೆ ಹಮ್ಮಿಕೊಂಡಿದ್ರು, ಅದಕ್ಕೆ ಒಂದು ಒಳ್ಳೆ ಸಿಂಬಲ್ ಕೊಡಿ, ಅದಕ್ಕೊಂದು ದುಡ್ಡು ಕೊಡ್ತೀವಿ ಅಂತ. ಈಗ ನಾವು ಹೇಳ್ತೀವಲ್ಲ, ಮೆಟ್ರೋಗೊಂದು ಒಳ್ಳೆ ಹೆಸರು ಕೊಡಿ, ಬೆಂಗಳೂರಿಗೊಂದು ಹೆಸರು ಕೊಡಿ, ಅಂಗಡಿಗೊಂದು, ಮಕ್ಳಿಗೆ, ಆ ಥರ ಎರಡೂವರೆ ಲಕ್ಷ ರೂಪಾಯಿ ಸಿ ಪಿ ಎಮ್ ಮಾಡಿದ್ದು. ಆಗ ಉದಯ್ ಕುಮಾರ್ ಅನ್ನೋರು ಒಂದು ವಿನ್ಯಾಸ ಮಾಡ್ತಾರೆ, ಅದನ್ನು ಕೇಂದ್ರದ ಯು ಪಿ ಎ ಸರ್ಕಾರ ಮಾನ್ಯ ಮಾಡುತ್ತೆ. ವಿನ್ಯಾಸಕಾರರಿಗೆ ಎರಡೂವರೆ ಲಕ್ಷ ರೂಪಾಯಿ ಬಹುಮಾನ ಕೊಟ್ಟಿತ್ತು ಕಾಂಗ್ರೆಸ್, ತುಂಬ ಚೆನ್ನಾಗಿದೆ ರೂಪಾಯಿ ಅಂತಂದ್ಬಿಟ್ಟು. ಆಗ ಯು ಪಿ ಎ ಸರ್ಕಾರದ ಭಾಗವಾಗಿತ್ತು ಡಿ ಎಮ್ ಕೆ, ಈಗ ಇಂಡಿ ಭಾಗ ಇದ್ದಂಗೆ. ಈ ಉದಯ್ ಕುಮಾರ್ ಅಂತ ಇದಾರಲ್ಲ, ಎರಡೂವರೆ ಲಕ್ಷ ಪಡೆದ್ರಲ್ಲ, ಅವರ ತಂದೆ ಡಿ ಎಮ್ ಕೆ ಶಾಸಕರಾಗಿದ್ದರು. ಅಂದರೆ ಡಿ ಎಮ್ ಕೆ ಶಾಸಕರ ಮಗನೇ, ಅಥವಾ ಅದು ಬಿಟ್ಟಾಕಿ, ಅರೆ ಪಾರ್ಟಿ ಯಾವುದಿದ್ರು ಮಗ ಅಪ್ಪ ಮಗ ಒಂದೇ ಪಾರ್ಟಿ ಅಂತ ಏನು ಹೇಳಬೇಕಾಗಿಲ್ಲ. ಬಟ್ ವಿಷಯ ಏನಪ್ಪ ಅಂತಂದರೆ, ಈ ರು ಅಂತ ಇದೆಯಲ್ಲ ಹಿಂದಿಯಲ್ಲಿ, ಅದನ್ನು ಕೊಟ್ಟಿದ್ದೆ Tamil Nadu ಅಂತ. ನಮಗೊಂದು ಹೆಮ್ಮೆ ಇರುತ್ತೆ ಗೊತ್ತಾ, ನಾವು ಕೊಟ್ಟಿದ್ದು, ಈಗ ವಿಶ್ವಕ್ಕೆ ಸೊನ್ನೆಯನ್ನು ಕೊಟ್ಟಿದ್ದು ನಾವು ಅಂತ ಒಂದಿರುತ್ತಲ್ವ. ಹಾಗೆಯೇ ನಮಗೊಂದು ಯೋಗ ಅಥವಾ ಆಯಾಯ ಈಗ ಯಾವುದು ಆ ಒಂದು ದಂಡ ಇತ್ತಲ್ಲ ಅವತ್ತು, ರಾಜದಂಡ, ಅದು ತಮಿಳ್ನಾಡದು ಅಂತೇಳಿ ಭಾಳ ಹೆಮ್ಮೆ ಇತ್ತು. ಅಂದರೆ ಅದನ್ನು ಅಲ್ಲಿಟ್ಟಾಗ ಸೆಂಗೋಲ್. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂ ಧರ್ಮಲಿಂಗಂ ರಿಷಿವಂದ್ಯಂನಲ್ಲಿ ಗೆದ್ದಿದ್ರು. ತಮಿಳಿಗನೇ ರಚಿಸಿದ್ದ ಚಿಹ್ನೆಯನ್ನು ತಿರಸ್ಕರಿಸಿದ ಇದೀಗ Tamil Nadu ಸರ್ಕಾರ ಅಂತೇಳಿ. ಈಗ ಇದು ಅಲ್ಲಿಗೆ ಬಂದಿದೆ. ತಮಿಳು ಹಿಂದಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೇ ಕೊಟ್ಟಿದ್ದಪ್ಪ ಈ ಹಿಂದೆ, ಅದನ್ನು ತಿರಸ್ಕಾರ ಮಾಡಿದ್ದೀವಿ ಮಾಡಿದ್ದೀರಿ ಅಂತೇಳಿ. ಸೊ ಇದೇನು.